Bigg boss ಮನೆಯಲ್ಲಿ ತ್ರಿಮೋಕ್ಷಿ ಹೇಗೆ ಟ್ರೆಂಡೋ ಹಾಗೇನೆ ತ್ರಿಭವ್ಯ ಕೂಡ ಸಖತ್ ಫೇಮಸ್. ಅದಕ್ಕೆ ಪುಷ್ಟಿ ನೀಡುವಂತೆ ತ್ರಿವಿಕ್ರಮ್ ಹಾಗೂ ಭವ್ಯ ಆಗಾಗ ಕ್ಲೋಸ್ ಆಗಿ ಕಾಣಿಸ್ಕೊಳ್ತಾರೆ. ಅದರಲ್ಲೂ ಇತ್ತೀಚೆಗೆ ಟಾಸ್ಕ್ ವೇಳೆ ಆದ ಸಣ್ಣ ಮುನಿಸನ್ನ ಸರಿ ಮಾಡಿಕೊಳ್ಳಲು ಮಾತುಕತೆಗೆ ಕುಳಿತಾಗ "I really love you, okay" ಅಂತ ತ್ರಿವಿಕ್ರಮ್ ಭವ್ಯಾಗೆ ಹೇಳಿದ್ರು. ಇದೀಗ ನಿನ್ನೆ ಕೂಡ, ಅದರಲ್ಲೂ ಮುಂಜಾನೆ ಏನು ಲೈಟ್ ಆನ್ ಆಗಿರ್ಲಿಲ್ಲ, ಆಗ್ಲೇ ಅಂದ್ರೆ 4:40ಕ್ಕೇನೆ ಇಬ್ಬರು ಪಿಸು ಪಿಸು ಮಾತಿಗೆ ಇಳಿದಿದ್ದು. ನಿಜ ಓಕೆ ಅಂತೀಯಾ ಇದಕ್ಕೆ ಅಂತ ಮಾತು ಶುರು ಮಾಡೋ ತ್ರಿವಿಕ್ರಮ್, ಆ ಮಾತಿಗೆ ಭವ್ಯಾರು ಏನಕ್ಕೆ ಏನಕ್ಕೆ ಅಂತ ಕೇಳೋದಕ್ಕೆ ಶುರು ಮಾಡ್ತಾರೆ. ಈ ವೇಳೆ ತ್ರಿವಿಕ್ರಮ್ ಜೆನ್ಯೂನ್ ಆನ್ಸರ್ ಹೇಳು ಅಂತಾರೆ ಭವ್ಯಾಗೆ. ಅದಕ್ಕೆ ಭವ್ಯ ಹೊರಗೆ ಹೋದ್ಮೇಲೆ ಆನ್ಸರ್ ಮಾಡ್ತೀನಿ ಅಂತ ಜಾರ್ಕೊಳ್ಳೋದಕ್ಕೆ ನೋಡ್ತಾರೆ. ಸರಿ ಹೋಗ್ಲಿ ಬಿಡು ಅಂತಾರೆ ತ್ರಿವಿಕ್ರಮ್. ಇದನ್ನ ಕೇಳಿಸ್ಕೊಂಡಾಗ ಅನಿಸಿದ್ದು, ಏನಾದ್ರೂ ತ್ರಿವಿಕ್ರಮ್ ಭವ್ಯಾಗೆ ಪ್ರಪೋಸ್ ಮಾಡಿದ್ರಾ? ಈ ಫೀಲ್ ಖಂಡಿತವಾಗ್ಲೂ ಈ ಆಡಿಯೋವನ್ನ ಕೇಳಿಸ್ಕೊಂಡಾಗ ಬಂದೇ ಬರುತ್ತೆ. ಜೊತೆಗೆ ಫಸ್ಟ್ಗೆ ಕೇಳಬೇಕಿತ್ತು ಅಂತ ಭವ್ಯ ಈ ವೇಳೆ ಹೇಳ್ತಾರೆ. ನಾನು ಕೇಳಿದ್ರಲ್ಲಿ ತಪ್ಪೇನಿದ್ಯಾ ಭವ್ಯ ಅಂತ ತ್ರಿವಿಕ್ರಮ್ ಮಾತನ್ನ ಮುಂದುವರಿಸ್ತಾರೆ. ನಾನು ಕೇಳಿದಕ್ಕೆ ನಿನ್ನ ಹತ್ರ ಈಗ ಉತ್ತರ ಇಲ್ಲ ಅಂತ ಸ್ವಲ್ಪ ಬೇಸರವನ್ನ ಕೂಡ ತ್ರಿವಿಕ್ರಮ್ ಈ ವೇಳೆ ಹೊರ ಹಾಕ್ತಾರೆ. 2 ವಾರ ಕಾಯಿರಿ, ಜಾಸ್ತಿ ಇಲ್ಲೇನು ಓಪನ್ ಆಗಿ ಹೇಳೋಕ್ಕಾಗೋದಿಲ್ಲ ಅಂತ ಭವ್ಯ ಈ ವೇಳೆ ತ್ರಿವಿಕ್ರಮ್ನ ಸಮಾಧಾನ ಪಡಿಸೋ ರೀತಿಯಲ್ಲಿ ಒಂದಷ್ಟು ಮಾತನಾಡ್ತಾರೆ. ಇದಕ್ಕೆ ಇಲ್ಲ ಅನ್ನೋ ಥರನೇ ಇದೆಯಲ್ಲ ಭವ್ಯ ನೀನು ಅಂತ ತ್ರಿವಿಕ್ರಮ್ ಮತ್ತೆ ಇನ್ನೇನನ್ನೋ ಆಕೆಯಿಂದ ಎಕ್ಸ್ಪೆಕ್ಟ್ ಮಾಡೋ ರೀತಿಯಲ್ಲಿ ಮಾತನಾಡ್ತಾರೆ. ಜೊತೆಗೆ ಗೆದ್ದು ಬಂದು ಕೇಳಿದ್ರೆ ಏನಂತಿದ್ದೆ ಅಂತಲೂ ತ್ರಿವಿಕ್ರಮ್ ಕೇಳಿದ್ದು, ಇದಕ್ಕೆ ಒಂದ್ ಸೆಕೆಂಡ್ ಕೂಡ ಯೋಚನೆ ಮಾಡದೆ ಭವ್ಯ ಓಕೆ ಅಂತಿದ್ದೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಇವರಿಬ್ಬರ ಮಧ್ಯ ಯಾವ ಕಾನ್ವರ್ಸೇಷನ್ ಆಗಿರ್ಬೋದು? ಆಮೇಲೆ ಮಾತು ಮುಂದುವರಿಸೋ ಭವ್ಯ ಗೆದ್ದು ಬಂದು ಈ ಕ್ವೆಶನ್ ಕೇಳಬೇಕಿತ್ತು ಅಂತ ಹೇಳ್ತಾರೆ. ಆಗ ಡಬಲ್ ಓಕೆ ಅಂತಿದ್ದೆ, ಜೊತೆಗೆ ಡೇಟ್ ಫಿಕ್ಸ್ ಮಾಡಿ ಅಂತಲೂ ಹೇಳ್ತಾ ಇದ್ದೆ ಅಂದಿದ್ದಾರೆ. ಅಲ್ಲಿಗೆ ಇದು ತ್ರಿವಿಕ್ರಮ್ ಕಡೆಯಿಂದ ಭವ್ಯಾಗೆ ಬಂದ ಲವ್ ಪ್ರಪೋಸಲ್ ಅನ್ನೋದು ಬಹುತೇಕ ಕನ್ಫರ್ಮ್ ಆದಂತೆ ಕಾಣಿಸ್ತಾ ಇದೆ. ಸದ್ಯ ಭವ್ಯ ತ್ರಿವಿಕ್ರಮ್ ಫ್ಯಾನ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಚಾರವನ್ನ ಸೆಲೆಬ್ರೇಟ್ ಮಾಡಿದ್ದಾರೆ. ಬಟ್ ನಿನ್ನೆ ತ್ರಿವಿಕ್ರಮ್ ಸುದೀಪ್ ಅವರು ಕೇಳಿದಾಗ ಮನೆಯಿಂದ ಆಚೆ ಹಾಕ್ತೀರಾ ಯಾರನ್ನ ಅಂತ ಕೇಳಿದಾಗ ತ್ರಿವಿಕ್ರಮ್ ಭವ್ಯ ಹೆಸರು ತಗೊಂಡಿದ್ರು. ಆಟದಲ್ಲಿ ಈ ಒಂದು ಹೆಸರು ತ್ರಿವಿಕ್ರಮ್ ತಗೊಂಡಿದ್ದು ಮತ್ತೊಂದು ಆಯಾಮ ಪಡೆದುಕೊಂಡಿದೆ. ಸೊ ಈ ಪ್ರಪೋಸಲ್ ಪ್ಲಸ್ ಆಟದ ಆಯಾಮ ಇದೆರಡು ಯಾವ ರೀತಿ ತಿರುವು ಪಡೆದುಕೊಳ್ಳುತ್ತೆ ಕಾದು ನೋಡೋಣ.